ಹೇಗಿತ್ತು ಟೀಸರ್? ಯಾರದು ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತಾರೆ, ಟೀಮ್ನವ್ರು ಏನು ಹೇಳಂಗಿಲ್ಲ ನನಗೆ ಇವಾಗ. ಖಂಡಿತವಾಗ್ಲೂ ಬಹಳ ಅದ್ಭುತವಾಗಿತ್ತು. ಮೊದಲನೇದಾಗಿ ನಮ್ಮ ಚಿತ್ರದ ಎಡಿಟರ್ ಅನ್ನ ಕರಿತಾ ಇದ್ದೀನಿ ವೇದಿಕೆ ಮೇಲೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸೊ ಟೀಸರ್ ಬಗ್ಗೆ ಹೇಳಿ ಸರ್, ನಿಮ್ಮ ಚಿತ್ರದ ಬಗ್ಗೆ ತಮ್ಮ ಹೆಸರನ್ನ ಹೇಳಿ ಅವ್ರಿಗೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಆಕಾಶ್ ಮಹೇಂದ್ರಕರ್ ಅಂತ ಮಾತಾಡ್ತಿರೋದು. ಇದು ಟೀಸರ್, ನೀವು ಏನಂತಾರೆ ಟೀಸರ್, ಜಸ್ಟ್ ಟೀಸರ್ಗೆ ಇಷ್ಟು ವಾವ್ ಅಂದರೆ ಇನ್ನು ಟ್ರೇಲರು ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಕಳೆದು ಹೋಗ್ಬಿಡ್ತೀರ, ಆ ಲೆವೆಲಿಗಿದೆ. ಫಸ್ಟ್ ಆಫ್ ಆಲ್ ನಾನು ನಮ್ಮ ಡೈರೆಕ್ಟರ್ಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಬಿಗ್, ನಾನು ಆ್ಯಕ್ಚುಲಿ ಸುಮಾರು ವರ್ಷಗಳಷ್ಟ ಅಸಿಸ್ಟೆಂಟ್ ಡೈರೆಕ್ಟರ್, ಅಸಿಸ್ಟೆಂಟ್ ಎಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಕೆ ಎಂ ಪ್ರಕಾಶ್ ಅಂತ ನಮ್ಮ ಗುರುಗಳು. ಇಲ್ಲ, ಅದು ಏನಂದ್ರೆ ಓ ಓ ಇನ್ನು ಹೊಸದಾಗಿ ಸಿನಿಮಾ ಮಾಡ ಈಗ ಎಡಿಟಿಂಗ್ ನಾವು ಮಾಡ್ತೀವಂತ ಹೇಳಿದ್ರೆ ಯಾರು ಮುಂದಕ್ಕೆ ಬರಲ್ಲ. ಇಲ್ಲ ನಿನ್ ಕೈಲಿ ಮಾಡಕ್ ಸಾಧ್ಯನಾ, ಆ ಥರ ಎಲ್ಲರೂ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಆದ್ರೆ ಸರ್ ನಮ್ಮನ್ನ ನೋಡ್ ಇದು ಮಾಡಿ ಏನಂತಾರೆ, ಜಸ್ಟ್ ನಮ್ಮ ಟೀಸರ್ ಇದು ಬ್ಯಾಕ್ವರ್ಡಲ್ಲಿ ಸಿನಿಮಾಗಳು ನೋಡ್ಕೊಂಡು ನಮ್ಮನ್ನ ನಮಗೆ ಚಾನ್ಸ್ ಕೊಟ್ರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಿದ್ಧಾರ್ಥ್ ಸಿದ್ಧಾರ್ಥ್ ಕಾಮತ್ ಅಂತ. ಬ್ಲ್ಯಾಕ್ ಶೀಪ್ ಚಿತ್ರಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಂದು ಅವಶ್- ಅವಕಾಶ ಕೊಟ್ಟಿದ್ದಕ್ಕೆ name is on the poster today. Thank you Jeevan. ಹಾಡುಗಳು ಆಗಿರಲಿ, ಮ್ಯೂಸಿಕ್ದು, the entire movie ಮ್ಯೂಸಿಕ್ದು ಇರಲಿ, so the whole entire process ಬಂದು ಇವರು most most of the credit has to go to Jeevan, because initial ಕಾನ್ಸೆಪ್ಟಿಂದ ಹಿಡಿದು ಮೂವಿ ನಾವು ಎಂಡ್ ಮಾಡೋವರೆಗೂ ಆಲ್ the pointers, everything ಇವರು ಯಾವ ಮಟ್ಟಕ್ಕೆ ಕ್ಲಿಯರ್ ಅಂದರೆ ತಲೆಯಲ್ಲಿ Mister Jeevan from day one. Yeah, that was a good foundation for all of us to put things together. So yeah, been movie ನೋಡಿದ್ಮೇಲೆ ಗೊತ್ತಾಗುತ್ತೆ ಸೌಂಡ್ ಹೇಗಿದೆ, ಮೂವಿ ಹೇಗಿದೆ. ಇವಾಗ I don't think ನಾನು ಏನು ಹೇಳಬೇಕಾಗಿಲ್ಲ. ಇವಾಗ ಮೂವಿ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ.
ನಾನು ಅಶ್ವಿನಿ, Vibhinna Designer Studio owner. Black Sheep movie, this is the first produced movie by me and my co producer Manju, and of course this is completely ಇದನ್ನ ಡೈರೆಕ್ಟ್ ಮಾಡಿರೋದು ಜೀವನ್. ಆ್ಯಂಡ್ ಎಲ್ಲರೂ ಇಲ್ಲಿ ಆ್ಯಕ್ಟ್ ಮಾಡಿರೋದಾಗಿರ್ಬೋದು ಅಥವಾ ಇದರಲ್ಲಿ ಏನೇನು ಯಾರ್ಯಾರು ಇದ್ದಾರೆ, ಎಲ್ಲರೂ ಯಂಗ್ಸ್ಟರ್ಸೇ ಮಾಡಿರೋದು. ಪ್ರತಿಯೊಬ್ಬರು ನಮ್ಮ ಮೂವಿನ ಕನ್ನಡ ಚಿತ್ರರಂಗ ಮೂವಿ ಅಂತ ಫಸ್ಟ್ ಟೈಮ್ ಎಂಟ್ರಿ ಆಗ್ತಾ ಇದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮನ್ನೆಲ್ಲ ನೋಡಿ ಆಶೀರ್ವದಿಸಿ. Thank you so much.
ಸರ್, ನಾನು ಜೀವನ್ ಮೂವತ್ತು ವರ್ಷದ friendship. So it is like by default Jeevan ಏನೇ ಅಂದರೂ ನಮ್ಮ ಸಪೋರ್ಟ್ ಅವ್ರ ಹತ್ರ ಇರುತ್ತೆ. ಸೊ ಅಷ್ಟು ನಂಬಿಕೆ. ಆ್ಯಂಡ್ ಅವ್ರು ಯಾವುದೇ ರೀತಿ ಏನೇ ಕತೆ ಹೇಳಿದ್ರು ನಮಗೆ ತುಂಬ ಅವ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ. So and of course trailer ಮತ್ತು ಟೀಸರ್ ನೋಡಿದ್ಮೇಲೆ ಎಲ್ಲರೂ ಹೇಳ್ತೀರಾ ಏನಕ್ಕೆ ಒಪ್ಕೊಂಡೆ ಅಂತ. ನನಗೆ ಪರ್ಸ್ನಲಿ ಪ್ರತಿಯೊಂದು ಆರ್ಟಿಸ್ಟ್ ನಮ್ಮ ಜೊತೆ ಯಾರು ಆ್ಯಕ್ಟ್ ಮಾಡಿದ್ದಾರೆ ಭಾಳ ಇಷ್ಟ ಆಯಿತು. ಬೇಸಿಕಲಿ ವಿಭಿನ್ನ ಡಿಸೈನರ್ ಸ್ಟುಡಿಯೋ ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಜಯನಗರ್ ಥರ್ಡ್ ಬ್ಲಾಕಲ್ಲಿ ನಮ್ಮ ಸಂಸ್ಥೆ ಇದೆ. So I been working over there for last fifteen years and almost fifty employees ಜೊತೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. Majority of the channels, Colors, Zee, Suvarna channel, majority of the artist ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಹಂಗಾಗಿ ಈ ಮೂವಿಲೂ ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ. ಸೊ ಯೋ ನೀವೆಲ್ಲ ನೋಡಿ ಅದ್ರ ಬಗ್ಗೆ ಅಭಿಪ್ರಾಯ ಕೊಡಬೇಕಾ. ಸಾರಿ ಸರ್, ನಾನು ಆ್ಯಕ್ಟಿಂಗ್ ಮಾಡಿಲ್ಲ ಸರ್. ನನ್ನ ಮಕ್ಕಳು ಮಾಡಿದ್ದಾರೆ, ನಾನು ಮಾಡಿಲ್ಲ. ಒಂದು ಸೀನಲ್ಲಿ ಬಂದು ಹೋಗ್ತಾರೆ. ಬಟ್ ಆ್ಯಸ್ ಎ ಈ ವರ್ಷ I P ಎಲ್ಲು ನಾನು ಡಿಸೈನ್ ಮಾಡಿದ್ದೀನಿ. Hyderabad, Kolkata, Mumbai Indians cheer leaders costume ನೋಡಿದ್ರಿ ಅಂದರೆ ಪ್ರತಿಯೊಂದು ವಿಭಿನ್ನ ಡಿಸೈನರ್ ಸ್ಟುಡಿಯೋಯಿಂದ ಡಿಸೈನ್ ಆಗಿರೋದು. ಇದನ್ನು ಲಾಸ್ಟ್ ಏಯ್ಟ್ ಇಯರ್ಸಿಂದ ಮಾಡ್ಕೊಂಬರ್ತಾ ಇದ್ದೀನಿ.
ಶೂಟಿಂಗ್ ಬಂದ್ಬಿಟ್ಟು ಬೆಂಗಳೂರು, ಮಂಗಳೂರು ಮತ್ತೆ ಬಾಂಬೆಲೂ ಶೂಟ್ ಮಾಡಿದ್ವಿ ಸರ್. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ ಸರ್. ಸರ್, ಇದು ಒಂದು ಹೀರೋ ಜರ್ನಿಲ್ ನಡೆಯುವಂಥ ಒಂದು ಕತೆ. ಸೊ ಒಂದು ಆ, ಒಬ್ಬ ನಾಯಕ ನಟನಿಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗೆ ಹಿಂದೆ ಏನಾಗಿತ್ತು, ಸೊ ಆ ಒಂದು ಜಾನರಲ್ಲಿ ಬರೋಂಥ ಒಂದು ಸಬ್ಜೆಕ್ಟು. ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ, ಇನ್ಕ್ಲೂಡ್ ಆಗಿದೆ ಇದರಲ್ಲಿ. ಸೊ ಅದು ಸೆಕೆಂಡ್ ಹಾಫಲ್ಲಿ ಹೋಗ್ತಾ ಹೋಗುತ್ತೆ ಸರ್.
ಡ್ರಗ್ ಮಾಫಿಯಾನೇನು?
ಸರ್, ಡ್ರಗ್ ಮಾಫಿಯಾ ಅನ್ನೋದೇನು ಇದಿಲ್ಲ ಸರ್.
ಡ್ರಗ್ ಮಾಫಿಯಾನ?
ಆ್ಯಕ್ಚುಲಿ ಬಂದು ಎಲ್ಲ ಥರದ್ದು ಒಂದು ಇದಿರುತ್ತೆ. ಸೊ ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ. ಸೊ ಅದನ್ನ ಯಾವುದು ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ, ಮಾಡಿರೋಂಥ ಕತೆ ಅಲ್ಲ ಇದು. ಒಂದು ಹೀರೋ ಅಲ್ಲಿ ಹೀರೋಗಾಗಿರೋಂಥ ಒಂದು ಘಟನೆ ನಡ್ ನಡೆಸ್ತಾ ಹೋದಾಗ ಅಲ್ಲಿ ಬರೋಂಥ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡು ಹೋಗಿದ್ದೀವಿ ಸರ್.
ಜಿಮ್ ಟ್ರೈನರಿಂದ ಏರೋಬಿಕ್ಸ್ ಟ್ರೈನರ್, ಆಮೇಲೆ ಫಿಟ್ನೆಸ್ ಮಾಡೆಲ್, ಆಮೇಲೆ ಮೂವಿಗೆ ಸೆಲೆಕ್ಷನ್. ಇಷ್ಟು ನನ್ನ ಜರ್ನಿ.
ಸೊ ಪ್ರಿಪರೇಷನ್ ಹೆಂಗ್ ಮಾಡಿದ್ರಿ?
ಸರ್, ನನ್ನ ಕ್ಯಾರೆಕ್ಟ್ರು ನೀವು ನೋಡ್ದಂಗೆ ಹೇಳ ಜೀವನ್ ಸರ್ ಹೇಳಿದ್ರಲ್ಲ, ಒಂದು C I D officer journey, underworld ಆ್ಯಕ್ಟಿವಿಟೀಸಲ್ಲಿ ಏನು ನಡೆಯುತ್ತೆ, ನನಗೇನಾಗಿತ್ತು, ಅದೊಂದು ಜರ್ನಿ ಇದೆ. ಅದರಲ್ಲಿ ಎಲ್ಲ ಬಂದೋಗುತ್ತೆ. ನೀವೇ ಡ್ರಗ್ಸ್ ಅಂತ ಕೇಳಿದ್ರಲ್ಲ, ಅದೂ ಇದೆ ಸ್ವಲ್ಪ. ಎಲ್ಲ ಥರನೂ ಒಬ್ಬ ಮಾಫಿಯಾ ಅಂದರೆ ಅಲ್ಲಿ ಏನೇನು ಬರುತ್ತೆ ಪ್ರತಿಯೊಂದು ಇದೆ.
ಪ್ರಿಪರೇಷನ್ ಯಾವ ಥರ ಇತ್ತು ನಿಮ್ಮ ಕ್ಯಾರೆಕ್ಟರ್ಗೆ?
ಹಾಂ ಸರ್, ಜೀವನ್ ಸರ್ ಹೇಳಿದ್ರು ಫಸ್ಟೇ, ನೀವು ನೋಡಿದ್ರಲ್ಲ ಟೀಸರಲ್ಲಿ, ನನಗೆ ಆಫೀಸರ್ ಆಗಿದ್ದಾಗ ಒಂದು ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ. ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯಿತು. ಮತ್ತು ಈಗ ಆ್ಯಕ್ಟಿಂಗ್ ಅಂತ ನಾವು ಬಂದಾಗ ಆ್ಯಕ್ಟಿಂಗ್ ಈ ಮೂವಿಗೆ ಅಂತ ಒಂದು ತ್ರೀ ಮಂತ್ಸ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದ್ದೀವಿ. ಆಮೇಲೆ ಸ್ಟಂಟ್ ಅಂತಲೂ ಅಷ್ಟೇ ಒಂದು three to four months practice ಮಾಡಿದ್ದೀವಿ. ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬ ಯೂಸ್ ಆಗಿದೆ. ಆ, ಮತ್ತೆ ಮೇನ್ ಥಿಂಗ್ ಎರಡು ಫೈಟ್ ಒಂದು ಸೂಪರ್ ಆಗಿದೆ.
ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ I would like to briefly introduce the method of work of Jeevan Hallikar. ಪರಿಚಯ ಆಗಿದ್ದಿನಿಂದ ಇವತ್ತರೆಗೂ ಲೊಕೇಶನಲ್ಲೂ ನೋಡ್ಕೊಂಡ್ ಬರ್ತಾ ಇದ್ದೀನಿ. Jeevan, you might get a few girlfriends after my statements. Extreme clarity ಇರುವಂಥ ಒಬ್ಬ ನಿರ್ದೇಶಕ. ಆ, ಪ್ರತಿ ದಿನದ ಶೂಟಿಂಗ್ಗೆ ಅವನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾಟ್ ತೆಗಿತಾನೆ ಅಂತ ಲೆಕ್ಕ ಕೇಳಿದ್ರೆ, I think he has the number of shots in his mind. ಏನು ಶಾಟ್ಸ್, ಶಾಟ್ ಡಿವಿಷನ್ಸ್ ಅವನು ಕರೆಕ್ಟಾಗಿ ಗೊತ್ತದೆ. ಸೆಟ್ಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇದ್ದ. I could not believe that he was a first time director. ಕಥೆ ಹೇಗಾಗಿದೆ, ಸಿನಿಮಾ ಹೇಗಾಗಿದೆ, ಆ, ಅದೆಲ್ಲ ಒಂದು ಥರ ಆದರೆ, ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನು ಹೇಳ್ತೀವಿ, ಆ ಬೇಸಿಕ್ ಯೋಗ್ಯತೆಗಳಲ್ಲಿ most of it Jeevan tick ಮಾಡ್ಕೋತಾ ಬರ್ತಾ ಇದ್ದಾನೆ. ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. He has come very well prepared for the shoot of his film. ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ. ಶೂಟಿಂಗ್ ಆಂಬಿಯನ್ಸ್ ಅಲ್ಲಿ the way he conducted the entire shoot, the preparation is the best thing that I have come through in this film. This is what we look forward in many many times in the films where we act. Prepared director will always help an actor perform better. ಆ ಕ್ಲಾರಿಟಿ ಇದ್ದದ್ರಿಂದ ಇಲ್ಲಿ ಸಾಕಷ್ಟು ಜನ ನಾವುಗಳು ಸುಮಾರಾಗಿ ಅಭಿನಯ ಮಾಡಿರ್ತೀವಿ. ನಮ್ಮ ಯೋಗ್ಯತೆಗೆ ತಕ್ಕಂಗೋ ಅಥವಾ ಅದಕ್ಕಿಂತ ಮೀರೇನೆ ಮಾಡಿದ್ರು ಮಾಡಿರ್ಬೋದು ಕೆಲವರೆಲ್ಲರೂ ಇಲ್ಲಿ. The credit goes to the director. Thank you, Jeevan, and I wish him more feature films in Kannada and ಬೇರೆ ಭಾಷೆಗಳಲ್ಲೂ ಆದರೆ ಮಾಡಲಿ ಅವನು. ಅವನಿಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಖಂಡಿತ ಇದೆ. ಅವನನ್ನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರಿಗೂ ನನ್ನ ಧನ್ಯವಾದಗಳು.
ಹೆಂಗೆ ಮಾಡ್ತಾನೆ, ಹೆಂಗೆ ಅವ್ನ ಕೈ ಕೆಲಸ ತೆಗೆಸ್ಕೊಳ್ಬೋದು ಅಂತ ನನಗೇನು ಮೊದಲೇ ಗೊತ್ತಿರಲಿಲ್ಲ. ಸೊ ಜೀವನ್ ಡೈರೆಕ್ಟಾಗೆ ಸೆಲೆಕ್ಟ್ ಮಾಡಿದ್ದಾಯಿತು ನನಗೆ ಈ ಸಿನಿಮಾಗೆ. So sir, thank you sir, and thank you Ashwini ma'am sir, thank you Manjunath sir, and ನನ್ನ ಕೋ ಸ್ಟಾರ್ ಕೋ ಸ್ಟಾರ್ ನಮ್ಮ ರವಿ ಸರು, ನಮ್ಮ ನಿಶಾ ಅವರು ಮತ್ತು ಶಿವಾಂಗಿ ಅವರು, thank you so much. Because ಪ್ರತಿಯೊಂದು ಶಾರ್ಟಲ್ಲೂ ಹೆಲ್ಪ್ ಮಾಡ್ತಿದ್ರು ನಮಗೆ. ಲೈಕ್ ಆಪೋಸಿಟ್ ಪರ್ಸನ್ ನಮಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿರ್ಲಿಲ್ಲ ನಮ್ಗೆ ಆ್ಯಕ್ಚುಲಾಗೆ. ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು. ಅಟ್ the same time ನಮ್ಮ ನಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು.